ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ನಾವು ನಮ್ದು AGRIBRAND channel ಏನಿದ್ರು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಶೇಷ ರೈತರ ಸಂದರ್ಶನ ಮಾಡೋದು ನಮ್ದು. ಇವತ್ತು ನಾವು ಒಬ್ಬ ವಿಶೇಷ ರೈತರ ಹತ್ರ ಇದೀವಿ. ಅವರು ಇವತ್ತು 60 ವಯಸ್ಸು ದಾಟಿದ್ರು ಅವ್ರಿಗೆ ಈ ಕೃಷಿ ಅವ್ರಿಗೆ ಯಾವತ್ತೂ ಭಾರನಾಗಿಲ್ಲ. ಅವರು ಯಾವಾಗ 1983 80ರ ದಶಕದಲ್ಲಿ ಹೆಂಗಿದ್ರು ಅವರು ಅದೇ ಸ್ಫೂರ್ತಿಯಲ್ಲಿ ಅವರು ಕೃಷಿ ಮಾಡ್ತಾರೆ. ಅವ್ರು ಏನು ಎಂತ ಅವ್ರ ಪರಿಚಯ ಮಾಡ್ಕೊಂತ ಹೋಗೋಣ. ನಮಸ್ತೆ, ನಿಮ್ಮ ಹೆಸರು ರೀ?
ನಮಸ್ತೆ. ನನ್ನ ಹೆಸರು ಬಸಪ್ಪ ಅಯ್ಯಪ್ಪ ವಂಕಲಕುಂಟಿ, ಸಾಕಿನ ಕಾಮನೂರು, ತಾಲೂಕು ಜಿಲ್ಲೆ ಕೊಪ್ಪಳ.
ಊರು?
ನಾನು ಹೆಸರು ಬಸಪ್ಪ ಅಂತ. ನಾನು ಸುಮಾರು 80ಲ್ಲ 78ರಿಂದನ ಸ್ವಲ್ಪ ಬುದ್ಧಿ ಬಂತು, ಶಾಲೆಗೆ ಹಚ್ಚಿದ್ರು. ನನ್ನ ಅಭ್ಯಾಸ ಒಂದು ಮೂರನೇ ಕ್ಲಾಸಿಂದ ಐದನೇ ಕ್ಲಾಸ್ ಕಲಿತೆ. ಅಲ್ಲಿಂದ ಮನೆಯವರು ಎಲ್ಲರೂ ಅಣ್ಣ ತಮ್ಮರು ಎಲ್ಲರೂ ಇದು ಮಾಡಿ ಕಮ್ತಕ್ಕೆ ಹಚ್ಚಿದ್ರು. ನಾನು 1981ರಿಂದನ ನಾನು ಕಮ್ತಕ್ಕೆ ಬಂದೆ. 85ರಿಂದ ಒಳ್ಳೆಯ ಕಮ್ತ ಮಾಡಕತ್ತೀನಿ.
ಅವಾಗ ಎಷ್ಟು ಎಕರೆ ಐತಿ?
ಆವಾಗ ಅಷ್ಟೇ 5 ಎಕರೆ.
ಈಗ ಅವಾಗ ಬೆಳೀತಿರೋ ಬೆಳೆ?
ಇವಾಗ ಅವಾಗ ಭೋಗಾಪುರ ಅಂದರೆ ಹೊರಭೂಮಿ ಕೃಷಿ ಬೆಳೆ, ಮಳೆ ಆಶ್ರಯ ಬೆಳೆ ಬೆಳಿತಿದ್ವಿ. ಇವಾಗ ನೀರಾವರಿ ಮಾಡಿದ್ವಿ ನಾವು 98ರ ಮಾಡಿದ್ವಿ, 1998ರ ಮಾಡಿದ್ವಿ. ಅದಕ್ಕೂ ಮುಂಚೆ ಒಂದು 10-15 ವರ್ಷ ನಾವು ಒಣ ಬೇಸಾಯನ ಮಾಡ್ತಿದ್ವಿ. ಹೆಸರು, ಪುಂಡಿ, ಮಡಿಕೆ, ತೊಗರಿ, ಭೋಗಾಪುರ ಜೋಳ, ನೆಲ್ಲು ಇಂಥವೆಲ್ಲ ಹೊರಭೂಮಿ ಹೊರ ಬೇಸಾಯನ ಮಾಡ್ತಿದ್ವಿ. ಅವಾಗ ಮಾಡ್ಕೊಂತ ಮಾಡ್ಕೊಂತ ಇವೆಲ್ಲ ಕೃಷಿ ಮೇಳ, ಕೃಷಿ ಅಧಿಕಾರಿಗಳು, ನಾ ಅವ್ರು ನೋಡಿ ಕಲಿಯೋದು, ಇವ್ರು ನೋಡಿ ಕಲಿಯೋದು, ಕಲ್ತು ಕಲ್ತು ನಾವೊಂದು ಈ ಸುಧಾರಣೆ ಮಟ್ಟಕ್ಕೆ ಬಂದ್ವಿ. ಈಗ
ಈಗ ಬೆಳೀತಾ ಇರೋ ಬೆಳೆಗಳ ಬದಲಾವಣೆ?
ಈಗ ಬೆಳಿತಿರೋ ಬದಲಾವಣೆ ಅಂದರೆ ಸಜ್ಜಿ, ಮೆಕ್ಕೆಜೋಳ ಇಂಥವಕ್ಕೆಲ್ಲ ಬಂದ್ವಿ. ಅದಕ್ಕೆಲ್ಲ ಕೈ ಸುಟ್ಕೊಂಡು ಬೇಡಪ್ಪ ಅಂತಂದು ಮತ್ತೊಂದಿಷ್ಟು ಇಲ್ಲೊಂದು ಬೋರ್ ಹಾಕ್ಸಿದ್ವಿ. ಇದು ಒಂದು 2 ಇಂಚು ಬೋರ್ ನೀರು ಬೋರ್ವೆಲ್ ಐತಿ.
ಈ ಬೋರ್ವೆಲ್ ಹಾಕ್ಸಿದ್ರಿ? ಇವು ಎಷ್ಟು ಅಡಿಗೆ ಹಾಕ್ಯಂಡ್ರಿ?
ಇದು ಒಂದು 200 ಐತಿ, 180 ಅಷ್ಟು ಉಗಿದು ಈಗ 180 ಕೈ ಸರ, ಒಂದು 1.5 ಇಂಚ್ ಐತಿ ಸರ್ ನೀರು.
180. ಈಗ ಮತ್ತೆ ಈ ಬೋರ್ವೆಲ್ಲಿಂದ ನಿಮ್ದು ಕೃಷಿ ಬದಲಾವಣೆ ಆಯ್ತು.
ಈಗ ಬೋರ್ವೆಲ್ಲಿಂದ ಬದಲಾವಣೆ ಆಯ್ತು. ಅವಾಗೆಲ್ಲ ತರಕಾರಿ ಹಾಕ್ಯಂತ ಬಂದ್ವಿ. ತರಕಾರಿಯಾಗನು ಕೈ ಸುಟ್ಕೊಂಡಿವಿ. ಏನು ಒಂದೊಂದು ಸಲ ಚಿನ್ನೂರಿಗೆ ಹೋದ್ರೆ ಚವಳಿಕಾಯಿನ ಕೇಳೋದಿಕ್ಕಿಲ್ಲ. ಮತ್ತು 7 ದಿನ 7 ವಾರ ದಲಾಲ್ರಿಗೆ ಆಗ್ತದೆ ಎಲ್ಲ. ಹಾಗಾಗಿ ನಾನು ಮತ್ತೆ ಸ್ವಂತ ಮಾರಿದೆ, ತರಕಾರಿ ಮಾರಿದೆ. ತರಕಾರಿ ಮಾರಿದ ಮೇಲೆ ಇವೆಲ್ಲ ಬೇಡ ಅಂತಂದು ಮತ್ತೆ ನಾನು ಯಲಬುರ್ಗಿ ಹೊಸಳ್ಳಿಗೆ ಹೋಗಿ ಕನಕಾಂಬರಿ ಅಂತ ಒಬ್ಬರು ಹೇಳಿದರು. ಕನಕಾಂಬರಿಗೆ ತೊಗೊಂಬ ಹೂವಿನ ಬೇಸಾಯ ಮಾಡ್ಕೋತಿದ್ದೀನಿ ನಾನು.
ಹೂವಿನ ಬೇಸಾಯ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಸುಮಾರು ಒಂದು 15ರಿಂದ 18 ವರ್ಷ ಆಯ್ತು.
ಬದಲಾವಣೆ ಆಯ್ತು ಅಲ್ಲಿಂದ?
ಬದಲಾವಣೆ ಐತೆ, ಅಲ್ಲಿದ್ದ ಚೇಂಜ್ ಆಯ್ತು.
ಅಲ್ಲಿಂದ ಬದುಕು
ಅದು ಹೂವಿನ ಮರಗನ ಬೇರೆ, ಆ ಮಕರಂದ ಹಿಡ್ಕೊಂಡು ಹೆಂಗೆ ಜೇನು ಬರ್ತತ ಹಂಗೆ ನಾ ಹೂಡ್ಕೊಂಡು ಹೋದೆ ಅಲ್ಲಿಗೆ. ಅಲ್ಲಿಂದ ನನ್ನ ಮನೆತನನ ವೃದ್ಧಿ, ನಾನು ವೃದ್ಧಿ. ಅಷ್ಟು ಚೆನ್ನಾಗಿ ಬಂತು.
ಈಗ ನಿಮ್ಮ ಬದಲಾವಣೆ ಅಂದ್ರಲ್ಲ, ಯಾವ ರೀತಿ ಬದಲಾವಣೆ?
ಏನು ಬದಲಾವಣೆ ಅಂದ್ರೆ ಈಗ ರೈತಗೆ ಎಷ್ಟು ಬೆಳೆದ್ರೂ ಸಕಾಲಕ್ಕೆ ಮಳೆ ಇಲ್ಲ, ಬೆಳೆದಂಥ ಬೆಳೆಗೆ ಬೆಲೆ ಇಲ್ಲ, ಆ ಬೆಲೆಗೆ ಮಳೆನಿಲ್ಲ ಬೆಲೆನಿಲ್ಲ. ಹಂಗಾಗಿ ರೈತರು ಭಾಳ ಉರಿ ಹೊಡೆದ ಹಗ್ಗ ಅದು ಒಳ್ಳೆ ಉಡಿತ ಹಗ್ಗ ಹೊಡೆದ್ರೂ ಚೆನ್ನಾಗಿ ಆಗಲಿಲ್ಲ. ಹಂಗೆ ರೈತರು ಭಾಳ ಬರೀ ಇವನ್ನೆಲ್ಲ ಹೋಗೋದು, ದಲ್ಲಾಳಿ ಅಂಗಡಿ ಚಜ್ಜಿ ಹೊಡೆಯೋದು, ಶೇಂಗಾ ಹೊಡೆಯೋದು, ಮಳೆಗಾಲ ಹಂಗೆ ಮಾಡ್ಕೊಂತಾನ. ಇದನ್ನ ಬೇಡ ಸರಿ ಅಂತ ನನ್ನ ಉಪಕಸಬು ದಿವಸ ರೊಕ್ಕ ಬರ್ಬೇಕು ಅಂದರೆ ನೌಕರಿ ಮಾಡೋರು 30 ದಿನ ಕಾಣ್ತಾರೆ, ರೈತ 60 ದಿನಕ್ಕೆ 6 ತಿಂಗಳಿಗೆ ಕಾಣ್ತಾನೆ. ಬಿಸ್ನೆಸ್ ಮಾಡೋರು ಸೆಕೆಂಡ್ ಗೇಮ್ ಕಾಣ್ತಾರಲ್ಲ, ಬಿಸ್ನೆಸ್ ಮಾಡೋದು ಒಂದು ಬಂತು ನನ್ನ ಭಯ.
ಹ್ಮ್ ಹ್ಮ್. ಅಂದ್ರೆ ರೈತನ ಬಿಸ್ನೆಸ್ ಮ್ಯಾನ್ ಆಗ್ಬೇಕು.
ಬಿಸ್ನೆಸ್ ಮೇನ್ ಆಗ್ಬೇಕು ಅಂದರೆ ನಾನು ಬೆಳೆದ ಬೆಳೆ ನಾನು ಸಂತೆ ಒಳಗೆ ಮಾರಬೇಕು ಅಂದ್ರೆ ಅದಕ್ಕೆ ಬೆಲೆ ಸಿಗ್ತತೆ, ಅಂದ್ರೆ ನನಗೆ ಸೆಕೆಂಡ್ ಗೇಮ್ ರೊಕ್ಕ ಬರ್ಬೇಕನ್ನೋ ಒಂದು ಭಾವನೆ ಬಂತು. ಅದು 10 ರೂಪಾಯಿ ಬರಲಿ, ಅದು ನನಗೆ ಒಳ್ಳೆ ಲಾಭದಾಯಕ ಕಾಣಿಸ್ತು.
ಈಗ ನೀವೆಲ್ಲ ಕೃಷಿ ಸಾಧನೆಗೆ ಯಾವ ಥರ ನಿಮಗೆ ಜನ ಗುರುತಿಸಿದ್ರು, ಇಲಾಖೆ ಹೆಂಗ್ ಗುರುತಿಸ್ತು ಅಥವಾ ನಿಮ್ಮ ಪ್ರಯತ್ನ ಏನು?
ಅಂದ್ರೆ ನೋಡಿದ್ರು ಒಬ್ರಿಗೊಬ್ರು ನೋಡಿದ್ರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2013, 13 ಮತ್ತು 14ರಿಂದ ನಾನು ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಡೈರೆಕ್ಟರ್ ಇದ್ನಲ್ಲ, ಅಲ್ಲಿ ಜನ ಗುರುತಿಸಿದ್ರು.
ಹ್ಮ್ ಹ್ಮ್. ಹ್ಮ್.
ಒಳ್ಳೆ ಸಾವಯವ ರೂಪದಾಗ ಒಳ್ಳೆ ಮಾರ್ಗದರ್ಶನ ಕೊಡ್ತಾನೆ, ಹೂ ತಾನ ಮಾಡ್ತಾನೆ. ಏನಿದ್ರು ಇಲ್ಲಿ ಹುಟ್ಟಿದ ಮಗಳಿಂದ ಹಿಡಿದು ಸ್ವರ್ಗಕ್ಕೆ ಹೋಗೋವರೆಗೂ ಇಲ್ಲಿ ಹೂ ಸಿಗ್ತಾವ ಅನ್ನೋದೊಂದು ಅವರಿಗೆ ಭರವಸೆ ಬಂತು. ಹಾಗಾಗಿ ಇಲ್ಲಿ ನಾನು ಅದು ಒಂದು ಹಾರನ 50 ರೂಪಾಯಿ ಕೊಡಬಾರ್ದು, ನಾನು ಇಲ್ಲಿ 30 ರೂಪಾಯಿ ಮಾರಾಕತ್ತೀನಲ್ಲ. ಹಾಗಾಗಿ ಎಲ್ಲರೂ ಹಾಂ, ಹೂವಿನ ಹಾರ ಕಟ್ತೀನಿ ಎಲ್ಲ ಇದೆಲ್ಲ ವಿಚಾರ ಮಾಡೋದ್ರಿಂದ ಒಳ್ಳೆ ನನಗೆ ಲಾಭದಾಯಕ ಆತಲ್ಲ.
ನೀವೇ ಹೂವು ಇಲ್ಲೇ ಇದು ಮಾಡೋದು?
ಅವರಿಂದ ನಾನು ಕೃಷಿಗೆ ಬೆನ್ನತ್ತಿದೆ.
ಈ ಪ್ರಶಸ್ತಿಗಳು ಬಂದಂಥವು ಯಾವುವು?
ಹಾಂ, ಪ್ರಶಸ್ತಿ ನೋಡ್ರಿ ಈಗ ಸುಮ್ಮನೆ ಸಣ್ಣಗೆ ಹೋದಾಗೆಲ್ಲ ಅದು ರುಚಿ ಕಂಡಾಗೆಲ್ಲ ಒಂದು ಶ್ರೇಷ್ಠ ಕೃಷಿಕ ಕೊಟ್ಟರು.
ಶ್ರೇಷ್ಠ ಕೃಷಿಕ.
ಅಲ್ಲಿಂದ ಮತ್ತು ವಿಜಯ ಕರ್ನಾಟಕದ
ಶ್ರೇಷ್ಠ ಕೃಷಿಕ ನಮ್ಮ ಜಿಲ್ಲೆಯಿಂದ.
ಜಿಲ್ಲೆಯಿಂದ ನನಗೆ ಬಂತು. ತಾಲೂಕು ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಬಂತು. ಆಮೇಲೆ ಅದಕ್ಕಿಂತ ಮೊದಲಾಗ ಸಂಪನ್ಮೂಲ ವ್ಯಕ್ತಿ, ಆಮೇಲೆ ಇಡೀ ತುಂಡು ಭೂಮಿಯಲ್ಲಿ ಹಿಂಡು ಬೆಳೆ ಅಂತ ಪೇಪರಿಗೆ ಬಂತು.
ತುಂಡು ಭೂಮಿಯಲ್ಲಿ
ಹಿಂಡು ಬೆಳೆ ಅಂದ್ರೆ ಬೇರೆ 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 ಬೆಳೆಗಳು, ಒಂದೇ ಬೆಳೆ ಹಾಕ್ತಿದ್ವಿ.
ಅಂದ್ರೆ 3 ಎಕರೆದಲ್ಲಿ ನೀವು ಸಾಕಷ್ಟು ಬೆಳೆಗಳು, ಯಾವ ಬೆಳೆಗಳು ಹಾಕಿದ್ರಿ?
ಸಾಕಷ್ಟು ಬೆಳೆಗಳು. ಅದರಲ್ಲಿ ಈಗ ಒಂದು ಗುಂಟೆದಲ್ಲಿ ತರಕಾರಿ, ಒಂದು ಗುಂಟೆದಲ್ಲಿ ಹೂವು, ಒಂದು ಗುಂಟೆದಲ್ಲಿ ಕನಕಾಂಬರ, ಒಂದು ಗುಂಟೆದಲ್ಲಿ ಚಿಂತಾಮಣಿ, ಒಂದು ಗುಂಟೆದಲ್ಲಿ ಗಲಾಡಿ, ಗೈಲಾಡಿ ಅಂತ ಹಿಂಗೆ ಗಲಾಟಿ ಎಲ್ಲ ನಾನಾ ಥರ ಹೂವು ಹಾಕ್ಯಂತ ಅಲ್ಲಿ ಹೆಜ್ಜೆ ಇಟ್ಟರೆ ಬೇರೆ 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 ಬರೋವು. ಹಾಗಾಗಿ ಅವರು ಏನು ಮಾಡಿದ್ರು, ಚಾರ್ಮಡಿಯವರು ಬಂದು ಇಲ್ಲಿ ನೋಡಿದ್ರು. ನೋಡಿದ್ರನ್ನ ಅದ್ರಾಗ ಒಂದು 50 ಬೆಳೆ ಕಾಣ್ತೀವಿ. ಅವರು ಒಂದು ನಿರಂತರ ಪುಸ್ತಕದಲ್ಲಿ 5 ಎಕರೆದಲ್ಲಿ 50 ಬೆಳೆಗಳ ಬೆಳೆದ ಸರ್ದಾರ್ ಅಂತ ಬರೆದು ಕೊಟ್ಟರು.
50 ಬೆಳೆಗಳು ಯಾವ್ಯಾವ?
50 ಬೆಳೆ ಅಂದ್ರೆ ಇಡೀ ನಮ್ದು ಎಲ್ಲ ಈ ಜೀವನಕ್ಕೆ ಎಷ್ಟು ಏನು ಬೇಕಾಗ್ತಂದ್ರೆ ಹೀರಿ, ಪುಂಡಿ, ಬದನೆ, ಚಳ್ಳಂಬರಿ, ಗಜ್ಜರಿ, ಮೆಣಸಿನ ಗಿಡ, ಕುಂಬಳ, ಸುಗಂಧರಾಜ, ಕನಕಾಂಬರಿ, ಇಡೀ ಎಲ್ಲವನ್ನೂ ಬಂತು. ತೆಂಗು, ಮಾವು, ಪೇರ್ಲ ಎಲ್ಲದೂ ಬಂತು. ಇಡೀ 50 ರೈತ ಬೆಳೆ ಬಂತು. ಇವು ಎಲ್ಲವಕ್ಕೂ ಹೋಲಿಸಿದ್ರು ಅವರು. ಮನೆಯಲ್ಲಿ ಹುಡುಕಾಡಿದ್ರು. ಈ ಸುಮಾರು ಒಂದು 3 ದಿನಸಿನ ಜೋಳ ಸಿಕ್ತಿ, ಒಂದು 80 ದಿನದಿಂದ ಅಕ್ಕಡಿ ಕಾಳು ಸಿಕ್ಕು ಮನ್ಯಾಗ.
ಹಾಂ ಹಾಂ 80 ದಿನಸ ಅಕ್ಕಡಿ ಕಾಳು ಅಂದ್ರೆ ಬೀಜ ಬ್ಯಾಂಕ ನಿಮ್ದು?
ಅಕ್ಕಡಿ ಕಾಳು ಸಿಕ್ಕು. ಬೀಜ ಬ್ಯಾಂಕ್ ಇತ್ತು.
ಹಾಂ ಹಾಂ.
ಹಾಗಾಗಿ ಅದಕ್ಕೆ ನಾನು 50 ಬೆಳೆಗಳ ಬೆಳೆದ ಸರ್ದಾರ ಅಂತ ಬಿರುದು, ಬೆಳೆದ ಸರ್ದಾರ ಅಂತ ಬಿರುದು ಕೊಟ್ಟರು.
50 ಬೆಳೆಗಳು ಬೆಳೆದ ಸರ್ದಾರ. ಈಗ ನಿಮಗೆ ಕೃಷಿ ಪಂಡಿತ ಪ್ರಶಸ್ತಿ, VK super star, ಈಗ ಸಂಪನ್ಮೂಲ ವ್ಯಕ್ತಿಗಳಂತ ಈಗೆಲ್ಲ ಸರ್ಕಾರ ಗುರುತಿಸಿದ ಜನ ಯಾವ ಥರ ನಿಮ್ಮನ್ನ ರಿಯಾಕ್ಟ್ ಮಾಡ್ತಾರ, ಯಾವ ಥರ ನೋಡ್ತಾರ, ಬದಲಾವಣೆ ಏನಾಗೈತೆ?
ಹ್ಞೂ ಹ್ಞೂ
ಈ ಹಳೇ ಬಸಣ್ಣಾರ ಅಂತ ಹೇಳ್ತಾರ.
ಸಾಧನೆ ಐತಿ, ಸಾಧನೆ ಐತೆ, ಸಾಧನೆ ಐತಪ್ಪ, ಐತೆ ಮಾಡ್ತಾನೆ, ಇವೆಲ್ಲ ಗುರ್ತಿಸ್ಬೇಕಾರೆ ಅಂತಂದು ಅವ್ರು ಅನ್ನೋದಕ್ಕಿಂತ ನನಗೆ ಭಾಳ ಖುಷಿ ಆಯ್ತು.
ಹಾಂ
ಮೊನ್ನೆ ಬಂತು ಒಂದು 5-3 ತಿಂಗಳಿಂದ ಉದಯೋನ್ಮುಖ ಕೃಷಿ ಪಂಡಿತ ಪ್ರಶಸ್ತಿ ಆಯ್ಕೆ ಅಂತ ಬಂದಾಗ ಹಾಂ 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 ಇಲ್ಲ, ರಾಜ್ಯ ಮಟ್ಟದ, ರಾಜ್ಯ ಮಟ್ಟದ, ಜಿಲ್ಲೆ ಮಟ್ಟದಿಲ್ಲ, ರಾಜ್ಯ ಮಟ್ಟದ ಅಂದಾಗ ನನಗೆ ಭಾಳ ಭಾಳ ಖುಷಿ ಆಯ್ತು.
ಹಾಂ ಹಾಂ. ಜಿಲ್ಲಾ ಉದಯ, ಹಾಂ, ರಾಜ್ಯ ಮಟ್ಟದ. ಓ ನೋಡ್ರಿ. ಹಾಂ
ಬಗ್ಗಿ ಅದು ಹೇಳಕ್ಕೆ ಅಷ್ಟು ಮಖದ ಮಂದಹಾಸ ಬಂತು, ಭಾಳ ಖುಷಿ ಆಯ್ತು ಸರ್.
ಹಾಂ
ಹಿಂಗೆಲ್ಲ ನನ್ಗಂತೂ ಇದಂತ ಬರೀ ನಾನು ಬರೀ ತೆಳಕುಂದು ಅಂತ ಕೇಳಬಾರ್ದು, ವೇದಿಕೆ ಮೇಲೆ ಎಲ್ಲ ರೈತರು ಇದೇ ರೀತಿ ಹೋಗ್ಬೇಕನ್ನೋದು ನನ್ನ ಆಸೆ.
ಹಾಂ. ಆಸೆ.
ಹ್ಞೂ
ಈಗ ನಿಮ್ದಾಗ ತೋಟ ಏನಾರು ವಿಶೇಷ ವಿಶೇಷ ಇದ್ರೆ ತೋರಿಸ್ತೀರಿ ಹಿಂಗೆ, ಅದು ಬೀಜ ಬ್ಯಾಂಕ್ ತೋರಿಸ್ತೀರಿ ಹಿಂಗೆ.
ತೋರಿಸ್ತೀನಿ.
ಇದು ರೀ ಪಾಪಾಯ.
ಪಪ್ಪಾಯಿ ಇದನ್ನ ಹೆಚ್ಚಬೇಕು, ಹೆಚ್ಚಿ ಇದನ್ನ ನಾವು ಊಟ ಮಾಡೋಕ್ಕಿತ್ತಂದ್ರೆ ಊಟ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಏನಾರ ಕೆಟ್ಟಿತ್ತಂದ್ರೆ ಇದಕ್ಕೆ ಬೂದಿ ಏನು ಹಾಕಿ ಇದನ್ನು ನೆರಳಾಗ ಒಣಗಿಸ್ಬಿಟ್ರೆ ಇದೇ ಬೀಜನ ನಾವು ನಾಟಿ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಹೊಳ್ಳಿ ನಾಟಿ ಮಾಡಕ್ಕೆ ಬರುತ್ತೆ.
ಇನ್ನು ಒಳ್ಳೆ ನಾಟಿ, ಒಳ್ಳೆ ಒಳ್ಳೆ ಬರ್ತದೆ. ಯಾಕೆ ಸ್ವಲ್ಪ 4 ದಿನ ಲೇಟ್ ಆಗತ್ತ, 4 ಕಾಯಿ ಕಮ್ಮಿ ಆಗತ್ತ.
ಹಾಂ ಹಾಂ
ಅವ್ರ ಹತ್ರ ಒಂದು 5 ಸಸಿ ತರ್ಬೇಕಾದ್ರೆ 30ರಿಂದ 20ರಿಂದ 30 ರೂಪಾಯಿ ಒಂದು ಪ್ಯಾಕೆಟ್ಗೆ 3,000ರಿಂದ 6,000.
ಹಾಂ ಹಾಂ ಹಾಂ.
ಇವೆಲ್ಲ ನಾವು ಯಾಕೆ ಮಾಡ್ಕೊಬಾರ್ದು? ಎಲ್ಲ ನೋಡಿ, ನಮ್ದು ಯಾಕೆ ಮಾಡ್ಕೊಬಾರ್ದು?
ನಮ್ಮದೇ ಯಾಕೆ ಮಾಡ್ಕೋಬಾರ್ದು? ರೆಡಿ ಆಗೈತೆ.
ಇದು ಬೀಜ ರೀ, ಪಪ್ಪಾಯಿ ಬೀಜ.
ಹ್ಞೂ. ಪಪ್ಪಾಯ ಇದೇ ಥರ ನಾವು ಬೀಜನ ನಾವು ಬೀಜಕ್ಕೆ
ಹ್ಞೂ ಮಾಡ್ಕೋಬೋದು, ನಾವು ಮಾಡ್ಕೋಬೋದು.
ಹ್ಞೂ ರೆಡಿ ಮಾಡ್ಕೊಂಡ್ರಿ.
ಹ್ಞೂ ಹ್ಞೂ ಇದೊಂದು ಸುವರ್ಣಗಡ್ಡೆ ಅಂತ ಇತ್ತು, ಬನ್ನಿ ಮುಂದೆ ಹೋಗೋಣ.
ಹ್ಞೂ. ಸುವರ್ಣಗಡ್ಡೆ.
ಹ್ಞೂ
ಹ್ಞೂ. ಇದು ಎದಕ್ಕೆ ಬರ್ತದೆ?
ಇದು ಎಲುಬು ಇಟ್ಟಕವ.
ಹ್ಞೂ ಓಕೆ. ಹ್ಞೂ. ಇದು ಪನ್ನೀರ್.
ಇದು ಪನ್ನೀರು, ಇದು ಹೂವಿನ ಹಾಕ್ಬಿಟ್ರೆ ಸ್ಮೆಲ್ ಪನ್ನೀರ್ ಅಂತ ಬರುತ್ತೆ.
ಹ್ಞೂ.
ಗುಲಾಬಿ.
ಗುಲಾಬಿ.
ಹ್ಞೂ
ಅಂದ್ರೆ ನಿಮ್ಮ ಮನೆ ಸುತ್ತರ್ದ ಎಲ್ಲ
ಹ್ಞೂ ಒಳ್ಳೆ ಕಲ್ಕತ್ತ, ಸಣ್ಣ ಕಲ್ಕತ್ತ ಅಂತಂದ್ರೆ.
ಸಣ್ಣ ಕಲ್ಕತ್ತ ಎಲ್ಲಿ ಬೆಳೀರಿ ಇದೆಲ್ಲ ಪಾನ್ಯಾಗ ಈಗ ಎಲ್ಲ ಬಳಸ್ತಾರಲ್ಲ.
ಹ್ಞೂ ಎರಿಬಳ್ಳಿ. ಹ್ಞೂ ಪಾನ್ಯ ಒಳ್ಳೆ ಬಾಯಿ ಅಷ್ಟು ಸ್ಮೆಲ್ ಬರ್ತದೆ.
ಹಾಂ. ಇದನ್ನ ಏನ ನೀವು
ನಾವು ಒಂದು ಕೃಷಿ ಮಾಡಕ್ಕೆ ಹೋದಾಗ ಒಂದು ಬಳ್ಳಿ ತಗೊಂಬಂದು ಇದರಿಂದ ನಾನು ನಾಟಿ ಮಾಡಿ ಒಂದು ಬಳ್ಳಿನ 50 ರೂಪಾಯಿ 100 ರೂಪಾಯಿ ಮಾರಾಕತ್ತೀನಿ.
ಹಾಂ ಹಾಂ. ಈ ಬಳ್ಳಿನ ಮಾರಾಟ.
ಬಳ್ಳಿನ ಮಾರಾಕತ್ತೀನಿ, ಒಂದು ಕುಂಡದಾಗಿಟ್ಟು ಅದನ್ನು ನಾಟಿ ಮಾಡಿ ಮಾರಾಕತ್ತೀನಿ.
ಹ್ಞೂ ಹ್ಞೂ ಹಾಂ.
ಹ್ಞೂ ತುಳಸಿ ಅಲ್ಲಿ ಮನೆ ಮುಂದೆ ಇದು ಎಲ್ಲ ಇರಬೇಕು ಎಲ್ಲ, ಯಾಕಂದ್ರೆ ಅದು ಬೆಸ್ಟ್ ಹೆಲ್ತಿಗೆ ಒಳ್ಳೇದು.
ಹ್ಞೂ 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 ಹ್ಞೂ
ಕೆಮ್ಮು, ನೆಗಡಿ, ಶೀತ ಇವನ್ನೆಲ್ಲ ಒಳ್ಳೆ ಕುಚ್ಕೊಂಡು ಕುಡಿದ್ರೆ, ಕಷಾಯ ಮಾಡ್ಕೊಂಡು ಕುಡಿದ್ರೆ ಯಾವ ರೋಗನೂ ಬರೋದಿಲ್ಲ, ಬರೋದಿಲ್ಲ.
ಹ್ಞೂ. ಯಾವ ರೋಗ ಬರೋದಿಲ್ಲ.
ಒಳ್ಳೆ ಕಷಾಯ ಇದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಪ್ಯಾಷನ್ ಫ್ರೂಟ್ ರೀ.
ಹ್ಞೂ ಒಣಗಿ ಬೀಜ ಹಾಕಿಬಿಡ್ತೀನಿ, ಇಲ್ಲಿ ಬೀಜ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಯಾರಿಗೆ ಬೇಕಂತಂದು ಒಂದು ಸಸಿ 150 ರೂಪಾಯಿ.
ಈ ಬಳ್ಳೆ ಗಿಡಕ್ಕೆ ಹಬ್ಬತ್ತೆ.
ಅದೇ ಬಳ್ಳಿನ ತಗೊಂಡೋಗಿ ಪ್ಯಾಕೆಟ್ಗೆ ಹಾಕಿ ಕೊಟ್ಬಿಡ್ತೀನಿ.
ಹ್ಞೂ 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 ಹ್ಞೂ.
ಒಂದು ಬಳ್ಳಿ 150 ರೂಪಾಯಿ.
150 ರೂಪಾಯಿ.
ಹ್ಞೂ ಹಿಂಗೆ ಇಟ್ಬಿಟ್ಟು ಗಿಡಗಳಿಗೆ ಆಗಿಬಿಡ್ತೈತಿ.
ಹ್ಞೂ. ಹಾಂ, ಬಿಡ್ತೀರಿ.
ಇಲ್ಲಿ ಏನೇ ಮಾಡ್ತಿದ್ದೀರಿ?
ಬನ್ನಿ, ಉಗ್ಗಿ ಜೇನು.
ಓ, ಉಗ್ಗಿ. ಓ, ಇದ್ರಿಗೆ ಬರಂಗದಾರ.
ಇದು ರೈತನ ಮಿತ್ರ ಎರೆಹುಳ ಗೊಬ್ಬರ ಅಂತ. ಇದು ಒಂದು ಕೆಜಿ ಹುಳಕ್ಕೆ 500 ರೂಪಾಯಿ ತೊಗೊಂತೀನಿ.
500 ರೂಪಾಯಿ ಕೆಜಿ ಹಂಗ ಈಗ ಮಾರಾಟ ಮಾಡ್ತೀರಿ?
ಕೆಜಿ ಮಾರಾಟ ಮಾಡ್ತೀನಿ. ಇದು ಒಂದು ಕ್ವಿಂಟಲ್ಗೆ 1500 ರೂಪಾಯಿ ಎರೆಹುಳ ಗೊಬ್ಬರ. ಒಂದು ಬ್ಯಾಗಿಗೆ 750 ರೂಪಾಯಿ.
750 ರೂಪಾಯಿ. ಗೊಬ್ಬರನ ಮಾರಾಟ ಮಾಡ್ತೀರಿ, ಹುಳನ ಮಾರಾಟ ಮಾಡ್ತೀರಿ.
ಗೊಬ್ಬರನ ಮಾರ್ತೀನಿ, ಹುಳನೂ ಮಾರ್ತೀನಿ.
ಇದು ಪ್ಯೂರ್
ಒಳ್ಳೆ ಅಲ್ರಿ, ಪ್ಯೂರ್ ಅಲ್ರಿ, ಇದರಲ್ಲಿ ಬಂಗಾರ, ಅಪ್ಪಟ ಚಿನ್ನ.
ಬಂಗಾರ,
ಇದು ಉಳುದ ಬ್ಯಾಂಕ್, ಇದೆಲ್ಲ ಗೊಬ್ಬರ ಬ್ಯಾಂಕ್.
ಇದು ಉಳದ ಬ್ಯಾಂಕ್ ಅಂದ್ರೆ
ಇಷ್ಟೇ ಅಂದ್ರೆ ಉಳಿದ ಘಟಕ ಇದು. ಇದೆಲ್ಲ ಹುಳ ಮಾಡ್ತಕ್ಕಂಥ ಘಟಕ. ಕೆಲವ್ರು ಏನ್ ಮಾಡ್ತಾರೆ, ಹುಳ ಹೆಂಗ್ ಮಾಡೋದಂತಾರೆ. ಇದರಲ್ಲಿ ಇದು ಒಂದು ಐತಲ್ಲ, ಇದು ಸುಮಾರು ಒಂದು ಲೇಯರ್ ಹಾಕಿರ್ತೀರಿ, ಇದು ಸುಮಾರು ಒಂದು 2 ಟನ್ ಆಗ್ತೈತಿ.
ಹ್ಞೂ ಲೇಯರ್.
ಇದು 2 ಟನ್, 20 ಕ್ವಿಂಟಲ್ ಆಗ್ತೈತಿ.
2 ಟನ್ ಗೊಬ್ಬರ ಆಗುತ್ತೆ ಎರೆಹುಳ ಗೊಬ್ಬರ.
ಅದು 20 ಕ್ವಿಂಟಲ್.
ಇದು 20 ಕ್ವಿಂಟಲ್ ರೀ
ಒಂದು ವರ್ಷಕ್ಕೆ 40,000 ರಿಂದ 50,000 ರೂಪಾಯಿ ಲಾಭ. ಒಂದು ವರ್ಷಕ್ಕೆ 40,000 ರಿಂದ 50,000 ರೂಪಾಯಿ ಲಾಭ.
ಒಂದು ವರ್ಷಕ್ಕೆ ರೀ. 50,000 ರೂಪಾಯಿ ಲಾಭ ರೀ.
ಮತ್ತೆ ನಾನು ಹೊಲಕ್ಕೆ ಹಾಕಿ
ನಿಮ್ಮ ಹೊಲಕ್ಕೆ ಹಾಕಿ ಮತ್ತೆ ಮಾರಾಟ ಮಾಡ್ತಾರೆ.
ಹೋರಾಟ ಮಾಡ್ತೀನಿ.
ಅಂದ್ರೆ ಹ್ಞೂ ಹ್ಞೂ
ದಾಳಂಬ್ರಿ, ದ್ರಾಕ್ಷಿ, ಪೇರ್ಲಿದ್ದರು ಸುಮಾರು ಸುತ್ತಲಿ ನಮ್ಮ ಕೊಪ್ಪಳ ಜಿಲ್ಲಾದಲ್ಲಿ 4 ತಾಲೂಕು ಅದಾವಲ್ಲ, 4 ತಾಲೂಕದಲ್ಲಿ ಯಾರು ಬಂದು ರೈತರು ನನಗೆ ಒಂದು 15 ದಿನ ಹೇಳಿದರೆ ಅವ್ರಿಗೆ ತುಂಬ ಪ್ಯಾಕಿಂಗ್ ಮಾಡಿ ಮನೆ ಬಾಗಿಲಿಗೆ ಕಳಿಸ್ತೀನಿ.
ಹ್ಞೂ ಮನೆ ಬಾಗ್ಲಿಗೆ ಕಳಿಸ್ತಾರೆ.
ಓಹ್.
ಈಗ ನೀವು ಸಸ್ಯ ಬ್ಯಾಂಕ್ ತೋರ್ಸಕತ್ತೀರಿ, ಉಳದ ಬ್ಯಾಂಕ್ ತೋರಿಸಿದ್ರಿ, ಮತ್ತೊಂದು ಏನೇನು ಬ್ಯಾಂಕ್ ಇಟ್ರಿ ನೀವು?
ಹ್ಞೂ ಹ್ಞೂ ಏನಿಲ್ಲ, ಇದೆಲ್ಲ ಬಿಲ್ಪತ್ರಿ ಐತಿ ನೋಡಿ. ಇದು ಬಿಲ್ಪತ್ರಿ ಐತಲ್ಲ, ಬೆಳಗಿನ ಜಾವ ತೊಗೊಂಡ್ರೆ ಹೊಟ್ಟೆ ಇದ್ರ ಮುಂಜಾನೆ ಒಂದೇ ಒಂದು ಜಾವ ತಿನ್ಕೊಂತ ಹೋಗ್ಬಿಟ್ರೆ ಕಮ್ಮಿ ಕಮ್ಮಿ ಅಂದ್ರೆ ಒಂದು 300 ರೋಗಗಳು ಅಲ್ಲಿಗೆ ನಿವಾರಣೆ ಆಗ್ಬಿಡ್ತಾವೆ.
ಬಿಲ್ಪತ್ರೆ. ಹ್ಞೂ ಹ್ಞೂ ನಿರ್ಮೂಲನ. ಓ, 300 ರೋಗಗಳು ದಿನನಿತ್ಯ ಒಂದು
ಆ ರೋಗಗಳು ದಿನ ನಿತ್ಯ. Kidney stone.
Kidney.
ಇದು ಕಿಡ್ನಿ ಸ್ಟೋನು. ಇದು ಚೆನ್ನಾಗಿ ತೊಳೆದು ಈ ಎಲಿನಷ್ಟು ಬೇಷ್ ಕಷಾಯ ಮಾಡ್ಕೊಂಡು ಕುಡಿದು ಒಂದು ಅರ್ಧ ಲೀಟ್ರ್ 1 ಲೀಟ್ರ್ ನೀರು ಕುಡಿದ್ರೆ ಈ ಮೂತ್ರದಿಂದ ಕಿಡ್ನಿ ಸಣ್ಣ ಹಳ ಎಲ್ಲ ಹೊರಗೆ ಹೋಗ್ಬಿಡ್ತಾವೆ.
ಹ್ಞೂ ಕಿಡ್ನಿ ಹರಳುಗಳೆಲ್ಲ ಹೋಗಿ ಹ್ಞೂ ಹ್ಞೂ
ಇದು ಒಳ್ಳೆ ಅದ್ಭುತ ರಾಮಬಾಣ ಇದು ಕಿಡ್ನಿ ಸ್ಟೋನ್ಗೆ. ಇದು ಕೂಡ ನಾನು ಬೆಳೆಸಿದ್ದೀನಿ.
ಬೆಳೆಸಿ
ಕೆಲವರು ಕೊಟ್ಟರೆ 10 ರೂಪಾಯಿಗೆ ಒಂದು ಸಸಿ ಕೊಡ್ತೀನಿ.
10 ರೂಪಾಯಿಗೆ ಒಂದು ಸಸಿ ಕೊಡ್ತೀರಿ. ಹಾಂ ಹಾಂ
ಇಲ್ಲಿ ಅಧ್ಯಯನ ಪ್ರವಾಸಕ್ಕೆ ಬರೋರು ಯಾರೂ ಹುಸಿ ಹೋಗಂಗಿಲ್ಲ, ಅವರು ಎಲ್ಲ ಆಗ್ತದೆ.
ಹಾಂ. ಇದು ಗೋಕೃಪಾಮೃತ ರೀ.
ಗೋಕೃಪಾಮೃತ ಐತಿ, ಜೀವಾಮೃತ ಐತಿ, ಎಲ್ಲ ಅದ್ರಾಗ ಐತಿ.
ಹಾಂ ಹಾಂ ಜೀವಾಮೃತ ಐತೆ. ಹಾಂ ಹಾಂ
ಬೇಕಾದ ಗಿಡಕ್ಕೆ ಹಾಕಿದ್ರೆ ಫಲವತ್ತಾಗಿ ಬೆಳಿತೈತಿ.
ಹಾಂ ಹಾಂ ಗೋಕೃಪಾಮೃತ, ಜೀವಾಮೃತ ನೀವೇ ಒಂದು ಇದು ಮಾಡ್ಕೊಂಡು ಇದು ಮಾಡ್ಕೊಂತೀರಿ.
ಹ್ಞೂ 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 ಇಲ್ಲಿ ಮತ್ತೆ ಫ್ಯಾಷನ್ ಫ್ರೂಟ್ಸ್ ಇದು ಎಲ್ಲ ಒಂದು ಎಲ್ಲ ಗಿಡಕ್ಕೂ ಫ್ಯಾಷನ್ ಫ್ರೂಟ್ಸ್ ಬೆಳೆಸೀನಿ.
ಪ್ಯಾಷನ್ ಫ್ರೂಟ್ ರೀ, ಪ್ಯಾಷನ್ ಫ್ರೂಟ್ ಎಲ್ಲ ಅಲ್ಲಿ ಎಲ್ಲ ಗಿಡಕ್ಕೂ ಹಬ್ಬಿಸಿರಿ.
ಹಬ್ಬಿಸ್ಬಿಟ್ಟೀನಿ.
ಹ್ಞೂ
ಮತ್ತು ಇದು ಎಲ್ಲ ಜವಾರಿ ನಾಟಿ. ಈಗ ಪಪಾಯಿ,
ಎಲ್ಲ ಜವಾರಿ ನಾಟಿ.
ಜವಾರಿ ಪಪಾಯಿ ಸುಮಾರು ಅದು ಒಂದು ಹಣ್ಣು ತಿಂದರೆ ಅಷ್ಟು ಅದ್ಭುತ ಬರ್ತದೆ.
ಹ್ಞೂ ಇದು ಯಾವುದೇ ಸೀಡ್ ಇಲ್ಲ.
ಯಾವುದು ಇಲ್ಲ, ಯಾವುದಿಲ್ಲ. ಏನಂದ್ರೆ ಜವಾರಿ ಬಸಪ್ಪ ಅಂತ, ಜವಾರಿ ಪಪ್ಪಾಯಿ ಅಂತ ಲೆಕ್ಕ.
ಜವಾರಿ ಬಸ್.
ಹಾಂ, ಜವಾರಿ ಪಪ್ಪಾಯ.
ಇದು ಒಂದು ಎಷ್ಟು ಉದ್ದ ಐತಿ, ಎಷ್ಟು ದೊಡ್ಡದೈತಿ.
ಹ್ಞೂ ಹ್ಞೂ
ಇದು ನೀವೇ ಮಾಡ್ಕೊಂಡ್ ತಳಿನ ನಿಮ್ದೇ ಆದ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀರಿ.
ಹ್ಞೂ ನಾವು ಮಾಡ್ಕೊಂತೀವಿ. 3 ಕೆಜಿನಿಂದ 4 ಕೆಜಿ ಬರ್ತದೆ ಒಂದು ಹಣ್ಣು.
ಒಂದು ಹಣ್ಣು 4 ಕೆಜಿ ಬರುತ್ತೆ.
ಬರ್ತದೆ.
ಇದು ಒಂದು ಸ್ಪೆಷಲ್ ಆಗಿ ನೀವು ಮನೆ ಸುತ್ತಲೇ ಇಷ್ಟೆಲ್ಲ ಬೀಜ ಬ್ಯಾಂಕ್, ಆಮೇಲೆ ಸಸ್ಯ ಬ್ಯಾಂಕ್, ಆನಂತರ ಹುಳುಗಳ ಬ್ಯಾಂಕ್, ನಮ್ಮ ರೈತರ ಮಿತ್ರ, ಎರೆಹುಳನ ಈ ಥರ ಎಲ್ಲವೂ ಇಲ್ಲೇ ಅದಾವಲ್ಲ ನಿಮ್ಮ ಹತ್ರ.
ಹ್ಞೂ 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 ಹೆಂಗೆ ಬಂತು ಅಂತ ವಿಚಾರ ಮಾಡ್ಬೋದು. ಅವ್ರ ಹತ್ರ ಮೊದಲು ಮನಸ್ಸಿದ್ರೆ ಮಾರ್ಗ, ಮನಸ್ಸು ಬೇಕು ಮನುಷ್ಯ ಮಾಡ್ಬೇಕನ್ನೋದು ಅಂದ್ರೆ ಬರ್ತತೆ ಅಲ್ಲಿ ಆ ದಾರಿಗೆ.
ಹೋ, ಆ ದಾರಿ.
ಇದು ಯಾಕೆ ಬೇಕು ಬಿಡು, ಇದು ಯಾಕೆ ಬೇಕು ಬಿಡು, ನನಗೆ ಅದು ಒಂದು ಇದ್ದರೆ ಸಾಕು, ಸಜ್ಜಿ ಜೋಳ ಅಂದ್ರೆ ಸಾಕಂದ್ರೆ ಹಂಗಿರ್ತೈತಿ.
ಹಾಂ, ಹಂಗೆ ಬರ್ಬೇಕು.
ಇದೆಲ್ಲ ಮನುಷ್ಯನ ಬರಬೇಕು, ನಾಲ್ಕು ಮಂದಿಗೆ ಪ್ರೇರಣೆ ಆಗ್ಬೇಕು, ಮುಂದಿನ ಪೀಳಿಗೆಗೆ ಭೂಮಿ ಉಳಿಸ್ಬೇಕು ಅನ್ನೋದು ಒಂದು ಉದ್ದೇಶ.
ಇದೆಲ್ಲ ಕಾರಣ ಮುಂದಿನ ಪೀಳಿಗೆ. ಹಾಂ,
ಇವತ್ತಿನ ನಾವು ಕುಂತು ನಾವು ಬೆಳೆದು ಬಿಟ್ರೆ.
ಈಗ ನನಗೆ ಒಂದಿಷ್ಟು ಅಂದ್ರೆ ಇಲ್ಲಿ ನಿಮ್ಮಲ್ಲಿ ಸುತ್ತಮುತ್ತ ಇರುವಂಥ ಆಯುರ್ವೇದಿಕ್ ಔಷಧಿಗಳ ನೀವು ಪಟ್ಟಿ ಮಾಡಿದ್ರೆ ಈ ತೋರಿಸಿದಾಗ ಎಷ್ಟು ಅದಾವ್ರಿ?
ಇಲ್ಲಿ ಸುಮಾರು ಒಂದು ಯಾವ ಒಂದು 20 ಸಿಗ್ಬೋದು, 20 ಸಿಗ್ತೈತೆ.
ಹಾಂ, 20. ಹಾಂ
ಏನಿದ್ರೆ ಒಂದು ಇದರಿಂದ ಬರ್ತೈತೆ, ಒಂದು ಜೇಕಿನ ಗಡ್ಡಿ ಇದೆಯಲ್ಲ, ಅಲ್ಲಿಂದ ಹಿಡಿದು ಅಮೃತ ಬಳ್ಳಿವರೆಗೂ ಒಂದು 20 ಸಸಿ ಸಿಗ್ಬೋದು.
ಹಾಂ ಹಾಂ,
ಹ್ಞೂ ಹ್ಞೂ ಅಮೃತ ಬಳ್ಳಿ, ಹಾಂ, ಇದು ತುಳಸಿ ಕಷಾಯ.
ಅಶ್ವಗಂಧ, ಅಮೃತ ಬಾಳೆ, ಬಿಲ್ಪತ್ರೆ ಕಷಾಯ. ಹ್ಞೂ
ಈಗ ಇವತ್ತು ನಾನು ಈ ಹಲ್ಲು ಅಳಿಗಾಡ್ತೈತಿ, ನೀವು ಫ್ರೆಶ್ ಆಗ್ತೈತಿ ರೀ.
ಹ್ಞೂ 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 ಹ್ಞೂ.
ನಾ ಇಲ್ಲ ಮುಂಜಾನೆ ಇದು ಇವತ್ತು ಇದನ್ನೇ ಬ್ರಷ್ ಮಾವಿಂದು ಇದನ್ನ ತಿಕ್ಕು, ನಾಳೆ ಪೇರ್ಲು ತಿಕ್ಕು, ನಾಡ್ದ ತುಳಸಿ ತಿಕ್ಕು, ನಾಡ್ದ ಉತ್ತರಾಣಿ ತಿಕ್ಕು, ದಿವಸ ಒಂದು ಸ್ಪ್ರೇ ಮಾಡ್ಕೊಂತ ಹೋಗ್ಬಿಡ್ರಲ್ಲ, ಎಲ್ಲ ಸ್ವಚ್ಛ ಆಗ್ಬಿಡ್ತದೆ.
ಇದು ಮಾವು. ಹ್ಞೂ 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 ಹ್ಞೂ. ಇದು ಯಾವುದು ಬೇಡ ಬೇಡ, ಕೋಲ್ಗೇಟ್ ಟೂತ್ ಪೇಸ್ಟ್ ಬೇಡ, ಇನ್ನೊಂದು ಪೇಸ್ಟ್ ಬೇಡ, ಇನ್ನೊಂದು ಕಂಪ್ನಿ ಪೇಸ್ಟ್ ಬೇಡ.
ಯಾವುದು ಬೇಡ, ಏನು ಬೇಡ,
ಒಟ್ಟು ನಮ್ಮಲ್ಲಿ ಹೊಲ್ದಾಗ ಬೆಳೆದಂಥ ಎಲೆಗಳಿಂದ ನಾವು
ಬಾಯಿ ಸ್ವಚ್ಛ ಮಾಡ್ಬೋದು, ವಾಶ್ ಮಾಡ್ಬೋದು. ಒಳ್ಳೆ ಅದ್ಭುತ.
ಹಲ್ಲು ಗಟ್ಟಿಯಾಗಿರ್ತಾವೆ, ಯಾವ್ದು ರೋಗನೂ ಬರೋಲ್ಲ ಹಲ್ಲು ಹುಳಕ್ಕೆ.
ಬನ್ನಿ, ಬರೋದಿಲ್ಲ. ಹ್ಞೂ ಹ್ಞೂ
ಇದು ಒಂದಲಾಗ ಸ್ಪೆಷಲ್ ಅಂದ್ರೆ ಅದ ಈಗ ಸಾಂಬಾರಿಗೆ
ಸಾಂಬಾರಿಗೆ ಬರ್ತೈತೆ, ಮತ್ತು ನಮ್ಮದು ಬ್ರೇನು ಸ್ವಚ್ಛ ಮಾಡ್ತದೆ.
ಬ್ರೈನ್ ಸ್ವಚ್ಛ ಮಾಡೋದು.
ಓಕೆ, ನೆನಪಿನ ಶಕ್ತಿ ಜಾಸ್ತಿ, ನೆನಪಿನ ಶಕ್ತಿ ಜಾಸ್ತಿ.
ಒಟ್ಟು ಸಾಂಬಾರು ಪದಾರ್ಥ ಸಾಂಬಾರ್ನಾಗ ನಾವು ಮಕ್ಕಳಿಗೆಲ್ಲ ಓದ್ಬೇಕನ್ನೋ ಹುಡುಗರು ಜಾಣ್ರು ಮಾಡ್ಬೇಕ.
ಮಕ್ಕಳಿಗೆ ಓದ್ಬೇಕಂದ್ರೆ ಒಳ್ಳೆ ಜಾಣ, ಒಳ್ಳೆ.
ಹಾಂ.
ಏ ಸಣ್ಣ ತಮರ ಬೇಡ, ಇಬ್ರು ಬಂದು.